ಕೇಸರಿ ಬಣ್ಣ ಬಳ್ದ್ಕೊಂಡಿರ್ತಕ್ಕಂಥ ಚುನಾವಣಾ ಆಯೋಗದ ಮುಖವಾಡ ಕಳಚಿ ಬೀಳುತ್ತೆ ಅನ್ನೋ ಭಯ ಏನಾದರೂ ಶುರುವಾಗಿದೆಯಾ? ಗೆಲ್ಲಬೇಕು ಅನ್ನೋ ಒಂದೇ ಕಾರಣಕ್ಕೆ ಈ ರೀತಿ ವಾಮ ಮಾರ್ಗಗಳನ್ನ ಹಿಡಿತಾರೆ ಅಂತ ಹೇಳಿದ್ರೆ ಎಷ್ಟರ ಮಟ್ಟಕ್ಕೆ ಸರಿ? ಇದೆಲ್ಲ ಒಂದು ಕಡೆ ಪ್ರಜಾಪ್ರಭುತ್ವದ ಕೊಗ್ಗಲೆ ಅಂತ ಅನಿಸ್ತಿಲ್ವಾ? ಇದು ಮೊದಲಿಂದನೂ ಏಕಾಏಕಿ ಏನಕ್ಕೆ ನಿಂತು ಹೋಯ್ತು? ಸರಾಗವಾಗಿ ನಡ್ಕೊಂಡು ಬರ್ತಿದ್ದಂಥ ವೆಬ್ಸೈಟ್ಗಳು ಈಗ ತಕ್ಷಣಕ್ಕೆ ಕ್ಲೋಸ್ ಆಗೋದಕ್ಕೆ ಕಾರಣ ಏನು? ಕೇವಲ 36,000, ಅದು ಕೊನೆ ಮೊಮೆಂಟಲ್ಲಿ ಮನ್ಸೂರ್ ಅಲಿ ಖಾನ್ ಅವರು ಸೋತಿರ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಇದೆಲ್ಲವನ್ನು ನೋಡಿದಾಗ ನಮಗೂ ಅನ್ಸುತ್ತಲ್ವಾ, ಇಲ್ಲೆಲ್ಲೋ ಒಂದು ಕಡೆ ಏನೋ ಆಗ್ತಿದೆ ಅಕ್ರಮ, ಇದ್ರ ವಿರುದ್ಧ ಯಾಕೆ ಬಿಜೆಪಿ ಅವರಾಗ್ಲಿ ಏನೇ ಆಗ್ಲಿ ಜಸ್ಟಿಫಿಕೇಶನ್ ಏನಕ್ಕೆ ಕೊಡ್ತಾ ಇಲ್ಲ? 8ನೇ ತಾರೀಕು, ಆಗಸ್ಟ್ 8ನೇ ತಾರೀಕು ರಾಹುಲ್ ಗಾಂಧಿ ಅವರು ಬ್ಯಾಂಗ್ಳೂರಿಗೆ ಬಂದು ನಾವೆಲ್ಲರೂ ಸೇರ್ಕೊಂಡು ಏನು ಈ ಚುನಾವಣಾ ಆಯೋಗ, ಕೇಂದ್ರ ಚುನಾವಣಾ ಆಯೋಗ ಈ ಮತಗಳ್ಳತನ ಮಾಡಿದೆ ಅನ್ನೋ ಆರೋಪವನ್ನ ರಾಹುಲ್ ಗಾಂಧಿ ಅವರು ಬಹಿರಂಗ ಪಡಿಸಿದ್ರು. ಆದ್ರೆ ಎಲ್ಲರೂ ಅದನ್ನ ತಳ್ಳಿ ಹಾಕುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಟ್ ಯಾಕೆ ಈಗ ಕೇಂದ್ರ ಚುನಾವಣಾ ಆಯೋಗ ಮತಗಳ್ಳತನ ಏನ್ ಮಾಡಿದೆ ಅನ್ನೋ ಅಕ್ರಮವನ್ನ ರಾಹುಲ್ ಗಾಂಧಿ ಅವರು ಬಹಿರಂಗಪಡಿಸಿದ ಮಾರನೇ ದಿನದಿಂದನೇ ಚುನಾವಣಾ ಆಯೋಗದ ವೆಬ್ಸೈಟ್ಗಳು ಯಾಕೆ ಸ್ಥಗಿತಗೊಂಡಿದೆ, ಏನಕ್ಕೆ ಕೆಲಸ ಮಾಡ್ತಿಲ್ಲ? ನಂದು ಒಂದು ಪ್ರಶ್ನೆ. ಈಗ ಚುನಾವಣಾ ಆಯೋಗದ ಅಧಿಕಾರಿಗಳು ಬಂದು ಇದ್ರ ಬಗ್ಗೆ ಸ್ಪಷ್ಟನೆ ಕೊಡ್ಬೇಕಲ್ಲ. ಈಗ ಎಲ್ಲೋ ಒಂದು ಕಡೆ ಕೇಸರಿ ಬಣ್ಣ ಬಳ್ದ್ಕೊಂಡಿರ್ತಕ್ಕಂಥ ಚುನಾವಣಾ ಆಯೋಗದ ಮುಖವಾಡ ಕಳಚಿ ಬೀಳುತ್ತೆ ಅನ್ನೋ ಭಯ ಏನಾದ್ರೂ ಶುರುವಾಗಿದ್ಯಾ? ಈಗ ಇಲ್ಲಿವರೆಗೂ ಈಗ ನೀವು ನೋಡ್ಬೋದು, ಗೋವಾ ಮತ್ತೆ ಡೆಲ್ಲಿಯ ಒಂದು ಏನು ಮತ ಇದನ್ನ ವೋಟರ್ ಪ್ರಿಂಟ್ನ ತೆಗಿಯಕ್ಕೆ ಹೋಗ್ತಾ ಇದ್ರೆ ಅಲ್ಲಿ ವಾರ್ನಿಂಗ್ ಎರರ್ ಅಂತ ಬರ್ತಿದೆ. ಅಂದ್ರೆ ತಾತ್ಕಾಲಿಕವಾಗಿ ಅಲ್ಲಿ ಒಂದು ಲೋಪದೋಷ ಕಾಣಿಸ್ತಾ ಇದೆ. ಇದು ಮೊದಲಿಂದನೂ ಏಕಾಏಕಿ ಏನಕ್ಕೆ ನಿಂತು ಹೋಯ್ತು? ಸರಾಗವಾಗಿ ನಡ್ಕೊಂಡು ಬರ್ತಿದ್ದಂಥ ವೆಬ್ಸೈಟ್ಗಳು ಈಗ ತಕ್ಷಣಕ್ಕೆ ಕ್ಲೋಸ್ ಆಗೋದಕ್ಕೆ ಕಾರಣ ಏನು? ಎಲ್ಲೋ ಒಂದು ನಿಟ್ಟಿನಲ್ಲಿ ಇವತ್ತು ಬೆಂಗಳೂರಿನಲ್ಲಿ ಎರಡನೇ ಅತಿ ದೊಡ್ಡ ವಿಧಾನಸಭಾ ಕ್ಷೇತ್ರ ಅಂತ ಹೇಳಿದ್ರೆ ಅದು ಮಹದೇವಪುರ. ಮಹದೇವಪುರ ಕ್ಷೇತ್ರದಲ್ಲಿ ಮತಗಳ್ಳತನ ಆಗಿದೆ ಅಂತ ಹೇಳ್ಬಿಟ್ಟು ರಾಹುಲ್ ಗಾಂಧಿ ಅವರು ಆರೋಪ ಪಡಿಸಿದ್ರು. ಅಟ್ the same time ಅದನ್ನ ಬಹಿರಂಗ ಕೂಡ ಪಡಿಸಿದ್ರು. ಹೇಗೆ ಈಗ ನೀವು ನೋಡ್ಬೋದು, 2024ರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಂತಹ ಮನ್ಸೂರ್ ಅಲಿ ಖಾನ್ ಅವರು ಕೇವಲ 36,000 ಮತಗಳ ಅಂತರದಿಂದ ಸೋಲು, ಅಂದ್ರೆ ಗೆಲುವಿಗೆ ಸಮೀಪ ಬಂದು ಅವರು ಸೋಲನ್ನ ಕಂಡ್ರು. ಎಲ್ರಿಗೂ ಗೊತ್ತು, 13 ಲಕ್ಷ ಮತಗಳನ್ನ ಹೊಂದಿರತಕ್ಕಂಥ ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಕೇವಲ 36,000, ಅದು ಕೊನೆ ಮೊಮೆಂಟಲ್ಲಿ ಮನ್ಸೂರ್ ಅಲಿ ಖಾನ್ ಅವರು ಸೋತಿರ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಇದೆಲ್ಲವನ್ನು ನೋಡಿದಾಗ ನಮಗೂ ಅನ್ಸುತ್ತಲ್ವಾ, ಇಲ್ಲೆಲ್ಲೋ ಒಂದು ಕಡೆ ಏನೋ ಆಗ್ತಿದೆ ಅಕ್ರಮ, ಇದ್ರ ವಿರುದ್ಧ ಯಾಕೆ ಬಿಜೆಪಿ ಅವರಾಗ್ಲಿ ಏನೇ ಆಗ್ಲಿ ಜಸ್ಟಿಫಿಕೇಶನ್ ಏನಕ್ಕೆ ಕೊಡ್ತಾ ಇಲ್ಲ? ಚುನಾವಣಾ ಆಯೋಗ ಏನಕ್ಕೆ ಜಸ್ಟಿಫಿಕೇಶನ್ ಕೊಡ್ತಾ ಇಲ್ಲ? ರಾಹುಲ್ ಗಾಂಧಿ ಅವ್ರು ಬಂದು ಈ ಹಗರಣದ ಬಗ್ಗೆ ಮಾತಾಡಿ ಬಹಿರಂಗ ಪಡಿಸಿದ ಕೂಡಲೇ ಎಲ್ಲೋ ಒಂದು ಕಡೆ ಇದ್ರ ಬಿಸಿ ಇವ್ರದೇ ಮೈತ್ರಿ ಸರ್ಕಾರದ ನಿತೀಶ್ ಕುಮಾರ್ ಅಂದ್ರೆ ಏನ್ ಬಿಹಾರದ ಮೇಲೂ ತಟ್ಟದಂತೆ ಕಾಣಿಸ್ತಾ ಇದೆ. ಈಗ ನೋಡ್ಬೋದು ನೀವು, ಬಿಹಾರಲ್ಲಿ ಏನು ಈ ವೋಟರ್ ಲೈಕ್ ಡಿಜಿಟಲ್ ಕರಡು ಮತದಾರರ ಪಟ್ಟಿ ಏನಿತ್ತು ಅದು PDF format ಅಲ್ಲಿ ಇತ್ತು. ಈಗ ಏಕಾಏಕಿ ಅದನ್ನ ಫೋಟೋ ಸ್ಕ್ಯಾನ್ಗೆ ಬದಲಾಯಿಸಿದ್ದಾರೆ. ಈ ಬದಲಾವಣೆ ಮಾಡಿರೋದ್ರಿಂದ ಲೈಕ್ ಏನಾಗ್ತದೆ, ನೀವು ಕಂಪ್ಯೂಟರ್ನಲ್ಲಿ ಆ ಟ್ಯಾಂಪರಿಂಗ್ ಮಾಡ್ಲಿಕ್ಕೆ ನಿಮಗೆ ಸಾಧ್ಯನೇ ಇಲ್ಲ. ಇದೆಲ್ಲ ಒಂದು ಕಡೆ ಈ ಅಕ್ರಮಗಳನ್ನ ಮುಚ್ಚಾಕೊಳ್ಳೋದಕ್ಕೋಸ್ಕರ ಇವ್ರು ಮಾಡಿರ್ತಕ್ಕಂಥ ಪಿತೂರಿ ಅಂತ ನಿಮ್ಗೆ ಅನ್ಸಲ್ವಾ? ಒಬ್ಬ ನಾಗರಿಕಳಾಗಿ ಈಗ ನನ್ನ ಕ್ಷೇತ್ರದ ಒಬ್ಬ ಯೋಗ್ಯವಾದ ಅಭ್ಯರ್ಥಿಯನ್ನ ಆಯ್ಕೆ ಮಾಡೋದು ನನ್ ಹೇಗೆ ನಾನು ಯೋಗ್ಯವಾದ ಅಭ್ಯರ್ಥಿಯನ್ನ ಹೇಗೆ ಆಯ್ಕೆ ಮಾಡ್ಲಿಕ್ಕೆ ಸಾಧ್ಯ? ಅದು ನನ್ನ ಮತದಿಂದ, ಅದು ನನಗೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಪವರ್. ಇವ್ರು ಅದನ್ನೇ ಕದ್ದು ಗೆಲ್ಲಬೇಕು ಅನ್ನೋ ಒಂದೇ ಕಾರಣಕ್ಕೆ ಈ ರೀತಿ ವಾಮ ಮಾರ್ಗಗಳನ್ನ ಹಿಡಿತಾರೆ ಅಂತ ಹೇಳಿದ್ರೆ ಎಷ್ಟರ ಮಟ್ಟಕ್ಕೆ ಸರಿ? ಇದೆಲ್ಲ ಒಂದು ಕಡೆ ಪ್ರಜಾಪ್ರಭುತ್ವದ ಕೊಗ್ಗಲೆ ಅಂತ ಅನ್ಸ್ತಿಲ್ವಾ? ಇದು ನಾನ್ ಮಾತ್ರ ಅಲ್ಲ, ಎಲ್ಲ ಯುವಕರು ಎದ್ದು ನಿಂತ್ಕೋಬೇಕು, ಇದ್ರ ವಿರುದ್ಧ ಪ್ರಶ್ನೆ ಮಾಡಬೇಕು. ಈಗ 2023ರಲ್ಲಿ ಏನು ಬಿಹಾರದ ಮತಪಟ್ಟಿ ಪರಿಶೀಲನೆಗೆ ಅಂತ ಹೇಳ್ಬಿಟ್ಟು ಚುನಾವಣಾ ಆಯೋಗ 2 ವರ್ಷಗಳ ಕಾಲ ತಗೊಳ್ತು. ಇವತ್ತು ಏಕಾಏಕಿ 8 ಕೋಟಿ ಮತದಾರರ ಸಮೀಕ್ಷೆ ಮಾಡ್ಲಿಕ್ಕೆ 25 ದಿನದಲ್ಲಿ ನಾವು ಸಮೀಕ್ಷೆ ಮಾಡ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಏನಕ್ಕೆ ನಾಟಕ ಮಾಡ್ತಿದ್ದಾರೆ? ಇದೆಲ್ಲ ನೋಡಿದ್ರೆ ನಮ್ಗೆ ಅನ್ಸುತ್ತಲ್ವಾ, ಈ ಅಕ್ರಮವನ್ನ ಮುಚ್ಚಾಕೊಳ್ಳೋದಕ್ಕೋಸ್ಕರ ಮತಪಟ್ಟಿಯ ಏನು ಮತಪಟ್ಟಿ ವೋಟರ್ ಈಗ 65 ಲಕ್ಷ ಜನರನ್ನ ಯಾಕೆ ಪಟ್ಟಿಯಿಂದ ಕೈ ಬಿಟ್ರು? ಏನಕ್ಕೆ ಬಿಟ್ರು? ಯಾಕೆ ನಾವು ಅವ್ರು ವಲಸೆ ಹೋಗಿದ್ದಾರೆ, ಅವ್ರು ಸತ್ತೋಗಿದ್ದಾರೆ, ಇಲ್ಲಿ ಸಲ್ಲದ ಕಾರಣಗಳು ಊಹಾಪೋಹಗಳನ್ನ ಏನಕ್ಕೆ ಕೊಡ್ತಿದ್ದಾರೆ? ಇವತ್ತು ಸುಪ್ರೀಂ ಕೋರ್ಟ್ ಕೂಡ ಇದು ಚುನಾವಣಾ ಆಯೋಗಕ್ಕೆ ವರದಿ ಕೇಳಿದೆ. ಇದೆಲ್ಲ ನೋಡಿದಾಗ ನಮ್ಗನ್ಸುತ್ತೆ ಎಲ್ಲೋ ಒಂದು ಕಡೆ ಪ್ರಜಾಪ್ರಭುತ್ವದಲ್ಲಿ ನಾನೊಬ್ಬ ನಾಗರಿಕಳಾಗಿ ಇದು ಎಲ್ಲವನ್ನ ತಿಳ್ಕೊಳ್ಬೇಕಾಗಿರೋದು ನನ್ನ ಹಕ್ಕು. ಸೊ ಎಲ್ಲರೂ ಇದ್ರ ರಾಹುಲ್ ಗಾಂಧಿ ಅವರ ಪರವಾಗಿ ಕೈ ಜೋಡಿಸ್ಬೇಕು. ಇದ್ರ ವಿರುದ್ಧ ನಾವೆಲ್ಲರೂ ಪ್ರೊಟೆಸ್ಟ್ಗಳನ್ನ ಮಾಡಬೇಕು. ನಾವು ಇದನ್ನ ಇಲ್ಲಿಗೆ ಬಿಡೋದಿಲ್ಲ, ಮುಂದಿನ ದಿನಗಳಲ್ಲೂ ಕೂಡ ಇದರ ವಿರುದ್ಧ ನಿರಂತರವಾದ ಹೋರಾಟಗಳನ್ನ ನಾವು ಮಾಡ್ತೀವಿ.